ಕಲ್ತಿದ್ವಲ್ಲ, ಈಗ ಎರಡು ಸಂಖ್ಯೆದು ಹೆಂಗೆ ಗುಣಾಕಾರ ಮಾಡೋದು ಅಂತಂದು ಕಲಿಸ್ತೀನಿ. ಇದು ಎಷ್ಟು ಸಂಖ್ಯೆ?
56.
ಇದು ಯಾವ ಚಿಹ್ನೆ?
ಗುಣಾಕಾರ.
ಇದೆಷ್ಟು?
36.
36.
4.
ಇದು 36.
ಇಲ್ಲ ಟೀಚರ್.
ಲಕ್ಷ ಇಲ್ಲಿ ಕೊಡೋದು. ಇದು 56, 34. ದೊಡ್ಡ ಡಿಜಿಟ್ ಅದು ಎರಡು. 34ರ ಬಗ್ಗೆ ಬರ್ತೈತೆ ನಿಮ್ಗೆ?
ಇಲ್ಲ ಟೀಚರ್.
56ಕ್ಕೆ ಬರ್ತೈತನ?
ಇಲ್ಲ ಟೀಚರ್.
ಹಂಗಾದ್ರೆ ಹೆಂಗೆ ಗುಣಾಕಾರ ಮಾಡ್ತೇವೆ ನಾವು ಇದನ್ನ? ಅದು ಕ್ವಿಕ್ ಆಗಿ, ಬೇಗ, ದೌಡ್ ಹೆಂಗೆ ಗುಣಾಕಾರ ಮಾಡೋದು ಅಂತಂದ ನಾವು ಕಲಿಯೋಣ. ಓಕೆ, ಫಸ್ಟ್ ಈ ಸಂಖ್ಯೆಯೊಳಗೆ ಫಸ್ಟ್ನೇದು ಯಾವ ಸಂಖ್ಯೆ?
5.
ಈ ಸಂಖ್ಯೆಯೊಳಗೆ ಫಸ್ಟ್ನೇ ಸಂಖ್ಯೆ ಯಾವ್ದ?
3.
ಇದಕ್ಕ ಇದನ್ನ ಗುಣಿಸ್ಬೇಕು ನಾವು. ಎಷ್ಟಾತ? ಐದು ಮೂರ್ಲೆ 15ಕ್ಕೆ ಹಂಗ 15 ಹಚ್ಕೊಂಡ್ಬಿಡ್ರಿ.
15.
ಗುಣಿಸುರಿ.
ಈ ಸಂಖ್ಯೆಯೊಳಗೆ ಎರಡನೇ ಸ್ಥಾನ ಯಾವ್ದ?
6.
ಸ್ಥಾನ ಅಲ್ಲ, ಸಂಖ್ಯೆ. ಈ ಸಂಖ್ಯೆ ಎರಡನೇದು. ಈ ಸಂಖ್ಯೆಯೊಳಗೆ ಎರಡನೇದು ಯಾವ್ದ?
4.
ಈ ಸಂಖ್ಯೆಗೂ ಈ ಸಂಖ್ಯೆಗೂ ಗುಣಾಕಾರ ಮಾಡ್ರಿ. ಆರ್ ನಾಲ್ಕಲೆ 24ಕ್ಕ ಅದನ್ನು ಸೇಮ್ ಇಲ್ಲೇ ಬರ್ಬೋದು.
24.
ಇದು ಒಂದು ಸ್ಟೆಪ್ ಮುಗೀತು. ಫಸ್ಟ್ ಏನು ಮಾಡಿದ್ವಿ? ಈ ಎರಡು ಸಂಖ್ಯೆ ಒಳಗೆ ಇದನ್ನ ತಗೊಂಡು ಒಂದೇಕ, ಈ ಎರಡು ಸಂಖ್ಯೆ ಒಳಗೆ ಇದನ್ನ ತಗೊಂಡು ಒಂದೇಕ, ಎರಡನ್ನು ಗುಣಿಸಿದ್ವಿ. ಐದು ಮೂರ್ಲೆ 15. ಆಮೇಲೆ ಈ ಎರಡು ಸ್ಥಾನದೊಳಗೆ ಮತ್ತೆ ಎರಡನೇ ಸ್ಥಾನ ಇದನ್ನ ತಗೊಂಡ್ವಿ, ಈ ಎರಡು ಸಂಖ್ಯೆ ಒಳಗೆ ಇದನ್ನ ತಗೊಂಡ್ವಿ, ಆಮೇಲೆ ಎರಡನ್ನು ಗುಣಾಕಾರ ಮಾಡಿದ್ದು ಆರು ನಾಲ್ಕಲೆ 24 ಹಚ್ಚಿದ್ವಿ. ಮುಂದಿನ ಸ್ಟೆಪ್ ನೋಡ್ರಿ. ಫಸ್ಟ್ ಇದು ಇದ್ರೊಳಗೆ ಯಾವ್ದು ಈ ಕಡೆ ಫಸ್ಟ್ ಲಾಸ್ಟ್ ಇದು, ಈ ಕಡೆ ಲಾಸ್ಟ್ ಯಾವ್ದು? ಇದು. ಇದಕ್ಕ ಇದಕ್ಕ ಗುಣಸ್ರಿ, ಹೇಳ್ರಿ.
5.
ಐದು ನಾಲ್ಕಲೆ 20.
20.
ಆಮೇಲೆ ಇದಕ್ಕ ಇದಕ್ಕ ಗುಣಸ್ರಿ,
3.
18.
ಪ್ಲಸ್ ಹಾಕೋಬೇಕಿಲ್ಲಿ.
ಟೀಚರ್.
ಆರು ಮೂರ್ಲೆ
18.
ಈ 20ಕ್ಕ 18 ಕೂಡಿಸ್ರಿ ಎಷ್ಟಾತ? 20ಕ್ಕ 18 ಕೂಡಿಸ್ರಿ. ವೆರಿ ಗುಡ್.
38 ಟೀಚರ್.
ಎಷ್ಟಾತ?
38.
ಈ 38ನ್ನ ಇಲ್ಲಿ ಬರ್ದೇವಲ್ಲ ನಾವು ಆಗಲೇ ಗುಣಾಕಾರ ಮಾಡಿ, ಇದಕ್ಕೆ ಕೂಡಿಸ್ಬೇಕು. ಹೆಂಗ? ಫಸ್ಟ್ನೇ ಸ್ಥಾನ ಬಿಡ್ಬೇಕಂತ ಹೇಳಿನಿ.
ಟೀಚರ್.
ಈ ಸ್ಥಾನ ಬಿಟ್ಬಿಡ್ಬೇಕು. ಈ ಕಡೆಯಿಂದ ಈ ಕಡೆ ಹಚ್ಕೋ ಸ್ಥಾನ. ಇಲ್ಲಿ ಫಸ್ಟ್ ಏನೈತಿ? 8. ಆಮೇಲೆ ಎಷ್ಟೇ ಸ್ಥಾನ?
3.
3 ಹಚ್ಕೊಂಡ್ವಿ. ಯಾವ್ದ ಚಿಹ್ನೆ
ಕೂಡ್ಸೋ.
ಇಲ್ಲಿ ಗುಣಾಕಾರ ಹಾಕ್ಬೇಕು?
ಕೂಡ್ಸೋ ಚಿಹ್ನೆ.
ಕೂಡ್ಸೋ ಚಿಹ್ನೆ ಹಾಕ್ಬೇಕು. ನಾಲ್ಕಕ್ಕ
4.
ಎರಡಕ್ಕೆ 8 ಕೂಡ್ಸಿದ್ರ ಕೈಲ 0.
10. 1.
ಮುಂದೆ ಎಷ್ಟು ಹೇಳಿದ್ರೆ ಇಷ್ಟು ಕೂಡಿಸಿ. 5 3 1.
8. 9.
ಎಸ್, 5ಕ್ಕ 3 ಕುಡ್ಸಿದ್ರ 8, 8ಕ್ಕ ಕೈಲ ಕುಡ್ಸಿದ್ರ 9, 1ಕ್ಕ
9.
1.
ಎಷ್ಟ ಇದು ಹೇಳಿ ಉತ್ತರ 1000.
904.
1904. ಇದ್ರ ಉತ್ತರ ತಾಳೆ ನೋಡೋಣ. ಈಗ ಹಚ್ಕೋರಿ. 56 ಗುಣಾಕಾರ ಚಿಹ್ನೆ 34.
34.
ಫಸ್ಟ್ ಎದರ್ಲೆ ಗುಣಿಸ್ಬೇಕು?
4
ನಾಲ್ಕರ್ಲೆ, ನಾಲ್ಕಾರ್ಲೆ, ನಾಲ್ಕಾರ್ಲೆ 24, ನಾಲ್ಕೈದ್ಲೆ 20, 20ಕ್ಕೆ ಎರಡು ಕೊಡ್ಸಿದ್ರ 22.
24. 22.
ಮೂರು ಮಗ್ಗೀಗ ಮೂರಾರ್ಲೆ 18, ಕೈಲ ಬಂತು ಒಂದು, ಎಂಟು ಹಚ್ಕೊಂಡು ಮೂರೈದ್ಲೆ, ಮೂರೈದ್ಲೆ 15ಕ್ಕೆ ಒಂದು ಕುಡ್ಸಿರ 16, ನಾಲ್ಕಕ್ಕ ನಾಲ್ಕು, ಎಂಟಕ್ಕೆ ಎರಡು ಕುಡ್ಸಿರ 10, ಎರಡಕ್ಕೆ ಆರು ಕುಡ್ಸಿರ ಎಂಟು, ಎಂಟಕ್ಕೆ ಒಂದು ಕುಡ್ಸಿರ 9, ಒಂದಕ್ಕ ಎಷ್ಟಾತು ಉತ್ತರ?
15. 15. 16. 4. 10. 8. 9. 9. 1. 1904.
1.
1904.
ಈಸಿ ಐತಲ್ಲ ಲೆಕ್ಕ?
Yes, teacher.
ಹಿಂಗ್ ಮಾಡೋದು ಲೇಟ್ ಆಕತ್ತೋ, ಹಿಂಗ್ ಮಾಡೋದು ಲೇಟ್ ಆಕತ್ತೆ,
ಹಿಂಗ್
ಹಿಂಗ್ ಮಾಡೋದು ಲೇಟ್ ಆಕತಿ, ಹಿಂಗ್ ಮಾಡೋದು ಲೇಟ್ ಆಕತಿ.
ಮಾಡೋದು.
ಇದು ಟೆಕ್ನಿಕ್ ಯೂಸ್ ಮಾಡಿ ಪಟ್ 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 ಅಂತ ಮಾಡೋದು. ಇದಕ್ಕೆ ವೇದಿಕ್ ಗಣಿತ ಅಂತಾರ. ಏನಂತಾರ?
ವೇದಿಕ ಗಣಿತ.
ವೇದಿಕ್ ಗಣಿತ ಅಂತಾರ. ಅದನ್ನು ನೀವು ಟೆಕ್ನಿಕ್ ಯೂಸ್ ಮಾಡಿ ಹೆಂಗೆ ಫಾಸ್ಟಾಗಿ ರ್ಯಾಪಿಡ್ ಆಗಿ ನಾವು ಲೆಕ್ಕಗಳನ್ನು ಮಾಡ್ಬೋದು ಅಂತಂದು ತಿಳ್ಕೊಬೇಕಿಲ್ಲಿ. ಅರ್ಥ ಆತಾ? ಇನ್ನೊಂದು.